ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶೈಕ್ಷಣಿಕ ಮನೋವಿಜ್ಞಾನ ಸೈಕಾಲಜಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳನ್ನು ತಗೊಂಡು ಬಂದಿದ್ದೀನಿ. ಸೊ ನೆಕ್ಸ್ಟ್ ನಿಮಗೆ TET ಪರೀಕ್ಷೆಗೆ H S T R, P S T R ಹಾಗೆಯೇ G P S T R ಪರೀಕ್ಷೆಗೆ ಬಹಳನೇ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ನೀವು ಮೊದಲನೇ ಪ್ರಶ್ನೆಯನ್ನು ನೋಡ್ತಾ ಇದ್ದೀರಿ ಸ್ಕ್ರೀನ್ ಮೇಲೆ. ಕಲಿಕೆಗೆ ಅಡ್ಡವಾಗುವ ಅಂಶಗಳು ಯಾವುವು ಅಂತ ಕೇಳಿದ್ದಾರೆ. ಬ್ಯಾರೀಸ್ ಟು ಲರ್ನಿಂಗ್ ಅಂತ. ಯಾವುದು ಕಲಿಕೆಗೆ ಅಡ್ಡವಾಗತಕ್ಕ ಅಡ್ಡ ಆಗ್ತಕ್ಕಂತಹ ಅಡ್ಡಿ ಆಗುವಂತಹ ಒಂದು ಅಂಶಗಳು ಯಾವ್ಯಾವುದು ಅನ್ನೋದು. ಸೊ ನೋಡಿ, ಇಲ್ಲಿ ಆಯ್ಕೆಗಳು ಈ ರೀತಿ ಕಾಣಿಸ್ತಾ ಇದೆ. ನಾನು ಆಯ್ಕೆನ ಓದೋದಕ್ಕೆ ಹೋಗೋದಿಲ್ಲ, ಸರಿಯಾಗಿ ಡೈರೆಕ್ಟಾಗಿ ಆನ್ಸರ್ನ ಹೇಳಿ ಆಮೇಲೆ ನಿಮಗೆ ನೆಕ್ಸ್ಟ್ ಕ್ವೆಶನ್ಗೆ ಹೋಗ್ಬಿಡ್ತೀನಿ. ಸೊ ಇಲ್ಲಿ ನಿಮಗೆ ಕಲಿಕೆಗೆ ಅಡ್ಡವಾಗುವಂತಹ ಅಂಶಗಳು ಅಂತ ಬಂದಾಗ ಎಸ್, ನೀವು ಗೆಸ್ ಮಾಡಿದ್ದೀರಾ ಅಂತ ಭಾವಿಸ್ತಾ ಉತ್ತರನ ಹೇಳ್ತಾ ಹೋಗ್ತೀನಿ. ಆಯ್ಕೆ ಎರಡು, ಕಳಪೆ ಬೋಧನಾ ವಿಧಾನಗಳು, ಕಳಪೆ ಶಾಲಾ ವಾತಾವರಣ, ಭಾವನಾತ್ಮಕ ಸಮಸ್ಯೆಗಳು ಮತ್ತು ಮನೆಯ ಪರಿಸ್ಥಿತಿ. ಸೊ ಇದೇನಾಗುತ್ತೆ ಅಂದರೆ ಕಲಿಕೆಗೆ ಅಡ್ಡವಾಗುವಂತಹ ಕೆಲವೊಂದು ಅಂಶಗಳಾಗುತ್ತೆ. ಫಾರ್ ಎಕ್ಸಾಂಪಲ್, ಮನೆಯ ಪರಿಸ್ಥಿತಿ ಅಂತ ಬಂದಾಗ ಬಡತನ ಆಗಿರಬಹುದು, ಹಾಗೆ ಹಿಂಸೆ ಮತ್ತು ಪ್ರೇರಣೆಯ ಕೊರತೆ, ಇದೆಲ್ಲವೂ ಕೂಡ ಏನಾಗುತ್ತೆ ಬಾಹ್ಯ ಮತ್ತು ಆಂತರಿಕ ಅಂಶಗಳನ್ನು ಒಳಗೊಂಡಿರುತ್ತೆ. ಇದು ಕೇವಲ ಕಡಿಮೆ ಐ ಕ್ಯೂಗೆ ಮಾತ್ರ ಸೀಮಿತ ಆಗಿರೋದಿಲ್ಲ, ಹಾಗೆ ಕಡಿಮೆ ಕಲಿಕೆಗೂ ಕೂಡ ಸೀಮಿತವಾದಂತಹ ಕೆಲವೊಂದು ಅಂಶಗಳಾಗಿರುವಂಥದ್ದು. ಎರಡನೇ ಒಂದು ಪ್ರಶ್ನೆ ನೋಡಿ, ಇಲ್ಲಿ ಶಿಕ್ಷಣದಲ್ಲಿ ಆಟದ ಮಹತ್ವ ಏನು ಅಂತ ಕೇಳಿದ್ದಾರೆ. ಇಂಪಾರ್ಟೆನ್ಸ್ ಆಫ್ ಪ್ಲೇ, Education ಆಟ ಆಟ ಯಾವ ರೀತಿಯಾದಂತಹ ಒಂದು ಇಂಪಾರ್ಟೆನ್ಸನ್ನು ಒಳಗೊಂಡಿದೆ ಅನ್ನೋದು ಪ್ರಶ್ನೆ ಆಗಿರುತ್ತೆ. ಸೊ ನೋಡಿ, ಇಲ್ಲಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಆನ್ಸರ್ ಏನಿರ್ಬೋದು ಹಾಗಾದ್ರೆ ಇದಕ್ಕೆ? ಎಸ್, ಆಪ್ಷನ್ ಎರಡು, ಅರಿವಿನ, ಸಾಮಾಜಿಕ, ಭಾವನಾತ್ಮಕ ಹಾಗೆಯೇ ದೈಹಿಕ ಬೆಳವಣಿಗೆಗೆ ಪ್ರಮುಖ ಕೊಡುಗೆ ನೀಡುತ್ತದೆ ಅಂತ. ಸೊ ಶಿಕ್ಷಣದಲ್ಲಿ ಆಟದ ಒಂದು ಮಹತ್ವ ಬಹಳಷ್ಟು ಇರುವಂಥದ್ದು. ಸೊ ಅರಿವಿನ ಸಮಸ್ಯೆ ಅಂತಂದ್ರೆ ಮಕ್ಕಳ ಅರಿವಿನ ಅಂತ ಹೇಳಿದ್ರೆ ಸಮಸ್ಯೆ ಪರಿಹಾರ ಆಗಿರ್ಬೋದು, ಸೃಜನಾತ್ಮಕ ಸೃಜನಶೀಲತೆ ಆಗಿರ್ಬೋದು. ಇನ್ನು ಸಾಮಾಜಿಕ ಅಂತ ಹೇಳಿದ್ರೆ ಸಹಯೋಗ, ಎಲ್ಲರ ಜೊತೆಗೆ ಒಟ್ಟಾಗಿ ಸೇರೋದು, ಕಮ್ಯುನಿಕೇಶನ್ ಸಂವಹನ ಆಗಿರ್ಬೋದು. ಇನ್ನು ಭಾವನಾತ್ಮಕ ಅಂತ ಹೇಳಿದ್ರೆ ಭಾವನೆಗಳ ಅಭಿವ್ಯಕ್ತಿ, ಸ್ವಯಂ ನಿಯಂತ್ರಣ. ಇನ್ನು ದೈಹಿಕ ಅಂತ ಹೇಳಿದ್ರೆ ಕೌಶಲ್ಯಗಳು. ಇದೆಲ್ಲವೂ ಕೂಡ ಏನಾಗುತ್ತೆ, ಬೆಳವಣಿಗೆಗೆ ಪ್ರಮುಖ ಕೊಡುಗೆಯನ್ನು ನೀಡ್ತಾ ಹೋಗುತ್ತೆ. ಇದು ಕಲಿಕೆಯ ಪ್ರಕ್ರಿಯೆಯನ್ನ ಆಹ್ಲಾದಕರವಾಗಿ ಮಾಡುವಂಥದ್ದು. ಸೊ ಹಾಗಾಗಿ ಆಪ್ಷನ್ ಎರಡು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ನಾಯಕತ್ವದ ಶೈಲಿಗಳಲ್ಲಿ ಪ್ರಜಾಪ್ರಭುತ್ವ ನಾಯಕತ್ವದ ಮುಖ್ಯ ಗುಣಲಕ್ಷಣ ಯಾವುದು ಅಂತ ಕೇಳಿದ್ದಾರೆ. ಡೆಮೋಕ್ರೆಟಿಕ್ ಲೀಡರ್ಶಿಪ್ನ ಒಂದು ಕ್ವಾಲಿಟೀಸ್ ಏನು, ಗುಣಲಕ್ಷಣಗಳು, ಕ್ಯಾರೆಕ್ಟರಿಸ್ಟಿಕ್ಸ್ ಏನು ಅನ್ನೋದು ಪ್ರಶ್ನೆ. ಇದಕ್ಕೆ ಆಯ್ಕೆಗಳನ್ನ ಏನಂತ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಇಷ್ಟು ಆಯ್ಕೆಗಳು ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ? ಎಸ್, ಆಯ್ಕೆ ಎರಡು, ಗುಂಪಿನ ಸದಸ್ಯರ ಭಾಗವಹಿಸುವಿಕೆ ಮತ್ತು ಸಹಯೋಗಕ್ಕೆ ಅವಕಾಶ ನೀಡೋದು ಅಂತ. ಸೊ ಡೆಮೋಕ್ರೆಟಿಕ್ ಲೀಡರ್ಶಿಪ್ನ ಒಂದು ಮುಖ್ಯ ಲಕ್ಷಣ ಇದಾಗಿರತ್ತೆ.
ಭಾಗವಹಿಸುವಿಕೆ ಆಗಿರಬಹುದು, ಸಹಯೋಗ ಮತ್ತು ಡೆಸಿಷನ್ಸ್ನ ತಗೊಳ್ಳುವ ಒಂದು ಪ್ರಕ್ರಿಯೆಯಲ್ಲಿ ಅವರ ಅಭಿಪ್ರಾಯಗಳಿಗೆ ಅವಕಾಶವನ್ನು ನೀಡೋದು. ಶಿಕ್ಷಣದ ಒಂದು ಸಂದರ್ಭದಲ್ಲಿ ಇದು ವಿದ್ಯಾರ್ಥಿಗಳ ಧ್ವನಿ ಮತ್ತು ಆಯ್ಕೆಯನ್ನು ಗೌರವಿಸೋದನ್ನು ಒಳಗೊಂಡಿರುತ್ತೆ. ಹಾಗಾಗಿ ಆಯ್ಕೆ ಎರಡು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಇನ್ನು ನೆಕ್ಸ್ಟ್ ಕ್ವೆಶನ್ ನೋಡೋದಾದ್ರೆ, ಮಾನಸಿಕ ಆಘಾತ, ಟ್ರಾಮಾ ಅಂತ ಏನು ಹೇಳ್ತೀವಲ್ಲ, ಮಕ್ಕಳ ಕಲಿಕೆ ಮತ್ತು ಬೆಳವಣಿಗೆಯ ಮೇಲೆ ಹೇಗೆ ಪರಿಣಾಮವನ್ನು ಬೀರುತ್ತೆ ಅಂತಕ್ಕಂಥದ್ದು. ಈ ಟ್ರಾಮಾ ಅನ್ನೋದು ಮಕ್ಕಳ ಒಂದು ಬೆಳವಣಿಗೆ ಮತ್ತು ಅವರ ಒಂದು ಕಲಿಕೆ ಮೇಲೆ ಯಾವ ರೀತಿಯಾದಂತಹ ಒಂದು ಪರಿಣಾಮವನ್ನು ಬೀರುತ್ತೆ ಅನ್ನೋದು ಪ್ರಶ್ನೆ. ಸೊ ನೋಡಿ, ಇಲ್ಲಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಇದಕ್ಕೆ? ಭಾವನಾತ್ಮಕ ಹಾಗೇನೆ ಭಾವನಾತ್ಮಕ ಅಸ್ಥಿರತೆ, ಕಲಿಕಾ ತೊಂದರೆಗಳು, ನಡವಳಿಕೆಯ ಸಮಸ್ಯೆಗಳು ಮತ್ತು ಸಾಮಾಜಿಕ ಹೊಂದಾಣಿಕೆಯಲ್ಲಿ ಸಮಸ್ಯೆಗಳನ್ನು ಉಂಟು ಮಾಡಬಹುದು. ಆಯ್ಕೆ ಎರಡು ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ಟ್ರಾಮಾ ಅನ್ನೋದು ಈ ರೀತಿಯಾದಂತಹ ಒಂದು ಸಮಸ್ಯೆಗಳನ್ನು ತಂದು ಒದಗಿಸುವಂಥದ್ದು, ಹಾಗೆ ಈ ರೀತಿಯಾದಂತಹ ಒಂದು ಪರಿಣಾಮವನ್ನು ಬೀರುವಂಥದ್ದು ಮಕ್ಕಳ ಕಲಿಕೆಯ ಮೇಲೆ ಈ ಒಂದು ಟ್ರಾಮಾ ಅಂತಕ್ಕಂಥದ್ದು. ನೆಕ್ಸ್ಟ್ ಪ್ರಶ್ನೆ, ಅವಲೋಕನ ವಿಧಾನ, ಅಬ್ಸರ್ವೇಷನ್ ಮೆಥಡ್ ಏನಿದೆ, ಸೊ ಇದು ಮಕ್ಕಳ ಅಧ್ಯಯನದಲ್ಲಿ ಏಕೆ ಬಳಸಲಾಗುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಅವಲೋಕನ ವಿಧಾನ, ಅಬ್ಸರ್ವೇಷನ್ ಮೆಥಡನ್ನು ಮಕ್ಕಳ ಅಧ್ಯಯನದಲ್ಲಿ ಏನಕ್ಕೋಸ್ಕರ ಬಳಸ್ತಾರೆ ಅನ್ನೋದು ಪ್ರಶ್ನೆ. ಸೊ ಇದಕ್ಕೆ ಆಯ್ಕೆಗಳು ಏನಂತ ಕೊಟ್ಟಿದ್ದಾರೆ ನೋಡಿ ಇಲ್ಲಿ, ಕೇವಲ ನಿಯಂತ್ರಿತ ಪ್ರಯೋಗಗಳನ್ನು ನಡೆಸೋದಕ್ಕೆ, ನೈಸರ್ಗಿಕ ಸೆಟ್ಟಿಂಗ್ಗಳಲ್ಲಿ ಮಕ್ಕಳ ನಡವಳಿಕೆ ಹಾಗೆ ಪ್ರತಿಕ್ರಿಯೆಗಳು ಮತ್ತು ಸಂವಹನಗಳನ್ನು ವ್ಯವಸ್ಥಿತವಾಗಿ ದಾಖಲೆ ಮಾಡೋದಕ್ಕೆ, ಕೇವಲ ಪೋಷಕರ ಅಭಿಪ್ರಾಯಗಳನ್ನು ಸಂಗ್ರಹಿಸೋದಕ್ಕೆ, ವಿದ್ಯಾರ್ಥಿಗಳನ್ನು ಪರೀಕ್ಷೆ ಪರೀಕ್ಷಿಸೋದಕ್ಕೆ ಅಂತ. ಸೊ ಇಲ್ಲಿ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಆಯ್ಕೆ ಎರಡು, ಮಕ್ಕಳ ನಡವಳಿಕೆ, ಪ್ರತಿಕ್ರಿಯೆಗಳು ಮತ್ತು ಸಂವಹನಗಳನ್ನು ವ್ಯವಸ್ಥಿತವಾಗಿ ದಾಖಲಿಸಲು ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ಅಭಿವೃದ್ಧಿ ಪ್ರಗತಿಗಳನ್ನು ವ್ಯವಸ್ಥಿತವಾಗಿ ದಾಖಲೆ ಮಾಡಲು ಇದನ್ನು ಬಳಸ್ತಾರೆ. ಇದು ಅಮೂಲ್ಯವಾದಂತಹ ಒಂದು ನೈಜ ಸಮಯದ ಡೇಟಾವನ್ನು ನಮಗೆ ಪ್ರೊವೈಡ್ ಮಾಡುತ್ತೆ. ಹಾಗಾಗಿ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಆಯ್ಕೆ ಎರಡು ಅಂತ ಹೇಳಿ ನಾವಿಲ್ಲಿ ಕನ್ಸಿಡರ್ ಮಾಡ್ಬೋದು. ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಕಲಿಕೆಯ ಅಡಚಣೆಗಳು ಮತ್ತು ಕಲಿಕೆಯ ಅಸಾಮರ್ಥ್ಯಗಳು ನಡುವಿನ ವ್ಯತ್ಯಾಸ ಏನು ಅಂತ ಕೇಳಿದ್ದಾರೆ. ಸೊ ಕಲಿಕೆಯ ಅಡಚಣೆ ಮತ್ತು ಅಸಾಮರ್ಥ್ಯಗಳ ನಡುವೆ ಇರತಕ್ಕಂತಹ ಡಿಫ್ರೆನ್ಸಸ್ ಏನಿರುತ್ತೆ ಅನ್ನೋದು ಪ್ರಶ್ನೆ ಆಗಿರುತ್ತೆ. ಸೊ ನೋಡಿ ಇಲ್ಲಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಇದಕ್ಕೆ? ಆಯ್ಕೆಗಳನ್ನ ಓದ್ಕೊಳ್ತಾ ಇದ್ದೀರಾ ಅಂತ ಭಾವಿಸ್ತಾ ಇದಕ್ಕೆ ಆನ್ಸರ್ನ ಹೇಳ್ತೀನಿ. ಸೊ ಈ ಒಂದು ಕಲಿಕೆಯ ಅಡಚಣೆಗಳು ಏನಿದಾವೆ ಸಾಮಾನ್ಯವಾಗಿ ಬಾಹ್ಯ ಅಥವಾ ತಾತ್ಕಾಲಿಕ ಅಂಶಗಳಿಂದ ಉಂಟಾಗುವಂಥದ್ದು. ಫಾರ್ ಎಕ್ಸಾಂಪಲ್ ಕಳಪೆ ಬೋಧನೆ ಆಗಿರ್ಬೋದು, ಕುಟುಂಬದ ಸಮಸ್ಯೆಗಳಾಗಿರ್ಬೋದು, ಕುಟುಂಬದಲ್ಲಿ ಆಗ್ತಕ್ಕಂತಹ ಕೆಲವೊಂದು ಹಿಂಸೆಗಳು. ಆದರೆ ಕಲಿಕೆಯ ಅಸಾಮರ್ಥ್ಯಗಳು ಅಂತ ಏನಿದಾವೆಲ್ಲ ಆಂತರಿಕ ನರವೈಜ್ಞಾನಿಕ ಸ್ಥಿತಿಗಳಾಗಿರುವಂಥದ್ದು. ಫಾರ್ ಎಕ್ಸಾಂಪಲ್ ಡಿಸ್ಲೆಕ್ಸಿಯಾ. ಇವು ಏನಾಗುತ್ತೆ ದೀರ್ಘಕಾಲಿಕ ಮತ್ತು ನಿರ್ದಿಷ್ಟ ಶೈಕ್ಷಣಿಕ ಕ್ಷೇತ್ರಗಳಲ್ಲಿ ಗಮನಾರ್ಹ ತೊಂದರೆಯನ್ನು ಉಂಟು ಮಾಡುವಂಥದ್ದು. ಹಾಗಾಗಿ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಏನಪ್ಪ ಅಂತ ಹೇಳಿದ್ರೆ ಆಯ್ಕೆ ಎರಡು, ಸಾಮಾನ್ಯವಾಗಿ ತಾತ್ಕಾಲಿಕ ಮತ್ತು ಬಾಹ್ಯ ಅಂಶಗಳಿಂದ ಉಂಟಾಗುತ್ತೆ, ಅಸಾಮರ್ಥ್ಯಗಳು ಆಂತರಿಕ ಮತ್ತು ದೀರ್ಘಕಾಲಿಕೆ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ ಅಂತ.
ನೆಕ್ಸ್ಟ್ ಕ್ವೆಶನ್ ನೋಡಿ ಇಲ್ಲಿ, ಸಂಸ್ಕೃತಿ ಮತ್ತು ಬೆಳವಣಿಗೆ ನಡುವಿನ ಸಂಬಂಧವನ್ನ ಯಾವ ಸಿದ್ಧಾಂತವು ಒತ್ತಿ ಹೇಳುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಯಾವ ಒಂದು ಥಿಯರಿ ಈ ಒಂದು ಕಲ್ಚರ್ ಮತ್ತೆ ಡೆವಲಪ್ಮೆಂಟ್ ನಡುವೆ ಇರುವಂತಹ ಒಂದು ಸಂಬಂಧವನ್ನ ಒತ್ತಿ ಹೇಳತ್ತೆ ಅನ್ನೋದು ಪ್ರಶ್ನೆ. ಸೊ ಆಯ್ಕೆಗಳನ್ನ ನೀವು ನೋಡ್ತಾ ಇದ್ದೀರಿ, ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ? ಎಸ್, ವೈಗೋಟ್ಸ್ಕಿ ಅವರ ಸಮಾಜ ಸಾಂಸ್ಕೃತಿಕ ಸಿದ್ಧಾಂತ, ಸಾಮಾಜಿಕ ಸಾಂಸ್ಕೃತಿಕ ಸಿದ್ಧಾಂತ ಏನಿದೆ, ಈ ಒಂದು ಸಿದ್ಧಾಂತ ಸಂಸ್ಕೃತಿ, ಭಾಷೆ ಮತ್ತೆ ಸಾಮಾಜಿಕ ಸಂವಹನಗಳು ಮಗುವಿನ ಅರಿವಿನ ಬೆಳವಣಿಗೆಯಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸುವಂಥದ್ದು. ಸೊ ಮಕ್ಕಳು ತಮ್ಮ ಒಂದು ಸಂಸ್ಕೃತಿ ಆಗಿರ್ಬೋದು ಮತ್ತೆ ಸಾಮಾಜಿಕ ಪರಿಸರದಲ್ಲಿ ಭಾಗವಹಿಸುವ ಮುಖಾಂತರ ಕಲಿತಾರೆ ಅನ್ನೋದು ಅವರ ಒಂದು ನಂಬಿಕೆ ಆಗಿರುತ್ತೆ. ಹಾಗಾಗಿ ಈ ಪ್ರಶ್ನೆಗೆ ಆಯ್ಕೆ ಎರಡು ವೈಗೋಟ್ಸ್ಕಿ ಅವರ ಸಮಾಜ ಸಾಂಸ್ಕೃತಿಕ ಸಿದ್ಧಾಂತ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ಮಕ್ಕಳ ಕಲ್ಯಾಣ ಚೈಲ್ಡ್ ವೆಲ್ಫೇರ್ ಎಲ್ಲಿ ಯಾವ ಅಂಶಗಳು ಪ್ರಮುಖವಾಗಿದೆ ಅಂತ ಕೇಳಿದ್ದಾರೆ. ಸೊ ಮಕ್ಕಳ ಕಲ್ಯಾಣದಲ್ಲಿ ಯಾವ ಅಂಶಗಳು ಬಹಳನೇ ಇಂಪಾರ್ಟೆಂಟ್ ಆಗಿ ಬರುತ್ತೆ ಅಂತ. ಸೊ ಆಯ್ಕೆಗಳನ್ನ ನೋಡ್ತಾ ಇದ್ದೀರಿ. ಆಯ್ಕೆ ಏನಪ್ಪಾ ಅಂತಂದ್ರೆ ಸರಿಯಾದ ಉತ್ತರ ಇದಕ್ಕೆ ಆಯ್ಕೆ ಎರಡು, ಆರೋಗ್ಯ, ಶಿಕ್ಷಣ, ರಕ್ಷಣೆ ಮತ್ತೆ ಭಾಗವಹಿಸುವೆಯ ಭಾಗವಹಿಸುವಿಕೆಯ ಹಕ್ಕು ಅಂತ. ಸೊ ಮಕ್ಕಳ ಕಲ್ಯಾಣದಲ್ಲಿ ಆರೋಗ್ಯ ಅಂದರೆ ಪೌಷ್ಟಿಕತೆ ಮತ್ತು ವೈದ್ಯಕೀಯ ಆರೋಗ್ಯ, ಆರೈಕೆ ಇದೆಲ್ಲ ಬರುತ್ತೆ. ಇನ್ನು ಶಿಕ್ಷಣ ಅನ್ನೋದು ಕಲಿಕೆಯ ಹಕ್ಕಾಗಿರುತ್ತೆ. ರಕ್ಷಣೆ ಅಂತ ಹೇಳೋದು ದುರುಪಯೋಗ, ನಿರ್ಲಕ್ಷ್ಯದಿಂದ ರಕ್ಷಣೆ ಮತ್ತು ಭಾಗವಹಿಸುವಿಕೆಯ ಹಕ್ಕುಗಳು, ಇದೆಲ್ಲವನ್ನು ಕೂಡ ಗಣನೆಗೆ ತಗೋ ತಗೊಳ್ಳೋದು ಪ್ರಮುಖವಾಗಿ ಇರುವಂಥದ್ದು. ಇದು ಮಕ್ಕಳ ಒಂದು ಸಮಗ್ರ ಯೋಗಕ್ಷೇಮವನ್ನು ಖಾತ್ರಿಪಡಿಸುತ್ತೆ. ಮಕ್ಕಳು ಸರಿಯಾಗಿದ್ದಾರಾ, ಅವರು ಆರೋಗ್ಯವಂತರಾಗಿದ್ದಾರಾ, ಕಲಿಕೆಯಲ್ಲಿ ಮುಂದೆ ಇದ್ದಾರಾ, ಶಿಕ್ಷಣವನ್ನು ಸರಿಯಾಗಿ ಪ್ರೊವೈಡ್ ಮಾಡ್ತಾ ಇದ್ದಾರಾ, ಇದೆಲ್ಲವನ್ನು ಖಾತ್ರಿಪಡಿಸುವಂಥದ್ದು. ಸೊ ಹಾಗಾಗಿ ಆಯ್ಕೆ ಎರಡು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ಶಿಕ್ಷಣದಲ್ಲಿ ಆಲಿಸುವ ಆಲಿಸುವಿಕೆ ಅಥವಾ ಆಲಿಸುವ ಕೌಶಲ್ಯ, ಲಿಸ್ನಿಂಗ್ ಸ್ಕಿಲ್ಸ್, ಇದನ್ನು ಅಭಿವೃದ್ಧಿಪಡಿಸೋದು ಯಾಕೆ ಮುಖ್ಯ ಅಂತ ಕೇಳಿದ್ದಾರೆ. ಸೊ ಈ ಒಂದು ಲಿಸ್ನಿಂಗ್ ಸ್ಕಿಲ್ಸನ್ನು ಡೆವಲಪ್ಮೆಂಟ್ ಮಾಡೋದು ತುಂಬಾ ಇಂಪಾರ್ಟೆಂಟ್, ಏನಕ್ಕೆ ಅಂತ ಪ್ರಶ್ನೆ ಕೇಳಿರೋದು. ಸೊ ಇದಕ್ಕೆ ಆನ್ಸರ್ ಏನಿರ್ಬೋದು ಹಾಗಾದರೆ ಆಯ್ಕೆ ಒಂದು, ಎರಡು, ಮೂರು, ನಾಲ್ಕು. ಸರಿಯಾಗಿರುವಂತಹ ಉತ್ತರ ಆಯ್ಕೆ ಎರಡು, ಪರಿಣಾಮಕಾರಿ ಸಂವಹನ, ತಿಳುವಳಿಕೆ, ಸಹಾನುಭೂತಿ ಮತ್ತು ಕಲಿಕೆಯನ್ನು ಸುಧಾರಣೆ ಮಾಡೋದಕ್ಕೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಈ ಒಂದು ಲಿಸ್ನಿಂಗ್ ಸ್ಕಿಲ್ಲನ್ನು ಡೆವಲಪ್ಮೆಂಟ್ ಮಾಡೋದು ಬಹಳನೇ ಇಂಪಾರ್ಟೆಂಟ್ ಆಗಿರುತ್ತೆ ಅನ್ನೋ ಅನ್ನುವಂಥದ್ದು. ಸೊ ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ ನೋಡಿ, ಕಲಿಕೆಗೆ ಅಸಮರ್ಪಕತೆ, ಕಲಿಕೆಗೆ ಅಸಮರ್ಪಕತೆಯಲ್ಲಿ ಯಾವ ರೀತಿಯ ಮಧ್ಯಸ್ಥಿಕೆಗಳು ಪರಿಣಾಮಕಾರಿಯಾಗಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇದಕ್ಕೆ ಆಯ್ಕೆಗಳನ್ನ ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಈ ಪ್ರಶ್ನೆಗೆ ಉತ್ತರ ಏನಿರ್ಬೋದು ಹಾಗಾದ್ರೆ ಆಯ್ಕೆ ಎರಡು, ವೈಯಕ್ತೀಕರಿಸಿದ ಬೋಧನೆ, ಬಹು ಸಂವೇದನಾ ವಿಧಾನಗಳು ಮತ್ತೆ ತಂತ್ರಜ್ಞಾನ ಆಧಾರಿತ ಬೆಂಬಲ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ಕಲಿಕೆಗೆ ಅಸಮರ್ಪಕತೆಯಲ್ಲಿ ವೈಯಕ್ತೀಕರಿಸಿದ ಬೋಧನೆ, ಬಹು ಸಂವೇದನಾ ವಿಧಾನಗಳು, ಹಾಗೆಯೇ ಟೆಕ್ನಾಲಜಿ ಆಧಾರಿತ ಬೆಂಬಲ, ಇದೆಲ್ಲವೂ ಕೂಡ ಮಧ್ಯಸ್ಥಿಕೆಗಳ ಪರಿಣಾಮಕಾರಿಯಾಗಿರುತ್ತೆ. ಇದು ವಿದ್ಯಾರ್ಥಿಗಳ ಅವರ ಒಂದು ಸವಾಲುಗಳನ್ನು ನಿವಾರಣೆ ಮಾಡೋದಕ್ಕೆ ಇದು ಹೆಲ್ಪ್ ಮಾಡ್ತಾ ಹೋಗುತ್ತೆ. ಸೊ ಹಾಗಾಗಿ ಈ ಪ್ರಶ್ನೆಗೆ ಆಯ್ಕೆ ಎರಡು ಸರಿಯಾಗಿರುವಂತಹ ಉತ್ತರ ಅಂತ ಹೇಳಿ ನಾವು ಕನ್ಸಿಡರ್ ಮಾಡ್ಬೋದು.
ನೆಕ್ಸ್ಟ್ ಕ್ವೆಶನ್ ನೋಡಿ, ಪ್ರೇರಣೆಯ ಹೈರಾರ್ಕಿ ಸಿದ್ಧಾಂತ ಇದನ್ನ ಯಾರು ಪ್ರಸ್ತಾಪಿಸಿದರು ಅಂತ ಪ್ರಶ್ನೆ ಕೇಳಿದ್ದಾರೆ. ಯಾರು ಈ ಒಂದು ಪ್ರೇರಣೆಯ ಹೈರಾರ್ಕಿ ಸಿದ್ಧಾಂತವನ್ನ ಪ್ರತಿಪಾದನೆ ಮಾಡಿರೋದು ಅಂತ ಹೇಳ್ಬಿಟ್ಟು. ಸೊ ಆಯ್ಕೆಗಳು ನೋಡಿ, P F Skinner, Abraham Maslow, Frederick Herzberg ಹಾಗೆ ಡೇವಿಡ್ ಮೆಕ್ಲ್ಯಾಂಡ್ ಅಂತ ಇದೆ. ಆನ್ಸರ್ ಏನಿರ್ಬೋದು ಹಾಗಾದ್ರೆ ಇದಕ್ಕೆ? ಆಯ್ಕೆ ಎರಡು ಅಬ್ರಹಾಂ ಮಾಸ್ಲೋ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಸೊ ಇವರು ಪ್ರೇರಣೆಯ ಹೈರಾರ್ಕಿ ಸಿದ್ಧಾಂತವನ್ನ ಪ್ರತಿಪಾದನೆ ಮಾಡ್ತಾರೆ. ಈ ಒಂದು ಸಿದ್ಧಾಂತ ಏನಿದೆ, ಮಾನವನ ಅಗತ್ಯಗಳನ್ನ ಒಂದು ಕ್ರಮಾನುಗತದಲ್ಲಿ ಜೋಡಿಸ್ತಾ ಹೋಗುತ್ತೆ. ಕಡಿಮೆ ಮಟ್ಟದ ಅಗತ್ಯತೆಗಳನ್ನ ಪೂರೈಸಿದ ನಂತರನೇ ಉನ್ನತ ಮಟ್ಟದ ಅಗತ್ಯಗಳನ್ನ ಇದು ಪ್ರೇರಣೆಯಾಗಿ ಮಾಡ್ತಾ ಹೋಗುತ್ತೆ. ಉದಾಹರಣೆಗೆ ಪ್ರೀತಿ, ಆತ್ಮ ವಾಸ್ತವೀಕರಣ ಇದೆಲ್ಲವೂ ಕೂಡ ಇದಕ್ಕೆ ಸೇರ್ಕೊಳ್ಳುವಂಥದ್ದು. ಹಾಗಾಗಿ ಈ ಒಂದು ಥಿಯರಿಯನ್ನ ಅಬ್ರಹಾಂ ಮಾಸ್ಲೋ ಅವರು ಪ್ರತಿಪಾದನೆ ಮಾಡ್ತಾರೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ತರಗತಿ ನಿರ್ವಹಣೆ, ಕ್ಲಾಸ್ ರೂಮ್ ಮ್ಯಾನೇಜ್ಮೆಂಟ್, ಇಲ್ಲಿ ಶಿಕ್ಷಕರ ಪ್ರಮುಖ ಗುರಿ ಏನು ಅಂತಕ್ಕಂಥದ್ದು ಪ್ರಶ್ನೆ. ಸೊ ತರಗತಿಯ ಒಂದು ನಿರ್ವಹಣೆಯಲ್ಲಿ ಶಿಕ್ಷಕರ ಪಾತ್ರ ಏನು ಅಥವಾ ಶಿಕ್ಷಕರ ಗುರಿ ಏನು ಅನ್ನೋದು ಪ್ರಶ್ನೆ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಏನು ಅಂತ ಹೇಳಿದ್ರೆ, ಸೊ ನೋಡಿ ಆ ಆಯ್ಕೆಗಳನ್ನ ನೋಡಿ ಉತ್ತರ ಗೆಸ್ ಮಾಡಿದಿರಿ ಅಂತ ಭಾವಿಸ್ತಾ, ಆಯ್ಕೆ ಎರಡು ಕಲಿಕೆಗೆ ಅನುಕೂಲಕರವಾದ ಸುರಕ್ಷಿತ ಮತ್ತೆ ಉತ್ಪಾದಕ ವಾತಾವರಣವನ್ನ ಸೃಷ್ಟಿ ಮಾಡೋದು ಅಂತಕ್ಕಂಥದ್ದು. ಸೊ ಈ ಒಂದು ಕ್ಲಾಸ್ ರೂಮ್ ಮ್ಯಾನೇಜ್ಮೆಂಟ್ ಅಲ್ಲಿ ಶಿಕ್ಷಕರ ಒಂದು ಪ್ರಮುಖ ಗುರಿ ಅಂತಂದ್ರೆ ಕಲಿಕೆಗೆ ಯೋಗ್ಯವಾಗಿರುವಂತಹ ಹಾಗೆ ಸುರಕ್ಷಿತ, ಶಿಸ್ತುಬದ್ಧ, ಉತ್ಪಾದಕ ವಾತಾವರಣವನ್ನ ಸೃಷ್ಟಿ ಮಾಡುವಂಥದ್ದು. ಇದು ಕೇವಲ ಶಿಸ್ತನ್ನ ಕಾಪಾಡೋದಕ್ಕಿಂತ ಹೆಚ್ಚು ವ್ಯಾಪಕವಾಗಿರುತ್ತೆ. ಇದು ವಿದ್ಯಾರ್ಥಿಗಳ ಕಲಿಕೆ ಮತ್ತೆ ನಡವಳಿಕೆಯನ್ನ ಪಾಸಿಟಿವ್ ಆಗಿ ಪ್ರಭಾವಿಸ್ತಾ ಹೋಗುತ್ತೆ. ಹಾಗಾಗಿ ಈ ಪ್ರಶ್ನೆಗೆ ಆಯ್ಕೆ ಎರಡು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ನಿರಂತರ ಮತ್ತು ಸಮಗ್ರ ಮೌಲ್ಯಮಾಪನದ ಮುಖ್ಯ ಉದ್ದೇಶ ಏನು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಏನು ಅನ್ನೋದನ್ನ ಆಯ್ಕೆಗಳನ್ನ ನೋಡಿ ನೀವು ಗೆಸ್ ಮಾಡಿದ್ದೀರಾ. ಎಸ್, ಆಯ್ಕೆ ಎರಡು ಶೈಕ್ಷಣಿಕ ಮತ್ತು ಸಹ ಶೈಕ್ಷಣಿಕ ಕ್ಷೇತ್ರಗಳಲ್ಲಿ ವಿದ್ಯಾರ್ಥಿಗಳ ಸಮಗ್ರ ಬೆಳವಣಿಗೆಯನ್ನ ನಿರಂತರವಾಗಿ ಮೌಲ್ಯಮಾಪನ ಮಾಡೋದು ಏನಾಗಿರುತ್ತೆ ಅಂದ್ರೆ ಈ ಒಂದು ನಿರಂತರ ಮತ್ತೆ ಸಮಗ್ರ ಮೌಲ್ಯಮಾಪನದ ಪ್ರಮುಖ ಉದ್ದೇಶ ಆಗಿರುವಂಥದ್ದು. ಸೊ ಆಪ್ಷನ್ ಎರಡು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ, ಮಕ್ಕಳಲ್ಲಿ ನಡವಳಿಕೆಯ ಸಮಸ್ಯೆಗಳನ್ನ ನಿಭಾಯಿಸಲು ಅತ್ಯುತ್ತಮ ವಿಧಾನ ಯಾವುದು ಅಂತ. So behavioural problems in children. So ಈ ಒಂದು ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರವನ್ನ ನೀವು ಆಯ್ಕೆಯನ್ನ ನೋಡಿ ಗೆಸ್ ಮಾಡಿದ್ದೀರಾ ಅಂತ ಭಾವಿಸ್ತಾ, ಇದಕ್ಕೆ ಆಯ್ಕೆ ಎರಡು ನೋಡಿ, ಇಲ್ಲಿ ಸಕಾರಾತ್ಮಕ ಬಲವರ್ಧನೆ, ಸ್ಪಷ್ಟ ನಿರೀಕ್ಷೆಗಳನ್ನ ನಿಗದಿಪಡಿಸುವುದು ಮತ್ತೆ ಸಮಸ್ಯೆಯ ಮೂಲ ಕಾರಣವನ್ನ ಪರಿಹರಿಸುವುದು ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ಹಾಗಾಗಿ ಆಯ್ಕೆ ಎರಡು ಈ ಒಂದು ಪ್ರಶ್ನೆಗೆ ಉತ್ತರ ಅಂತ ಹೇಳಿ ನಾವು ಕನ್ಸಿಡರ್ ಮಾಡ್ಬೋದು. ಮುಂದಿನ ಒಂದು ಪ್ರಶ್ನೆ, ಮುಂದಿನ ಪ್ರಶ್ನೆ ನೋಡಿ ಈ ರೀತಿ ಇದೆ, ಪೋಷಕರ ಶಿಕ್ಷಣ ಪೇರೆಂಟ್ Education ಕಾರ್ಯಕ್ರಮಗಳು ಯಾಕೆ ಮುಖ್ಯ ಅಂತ. ಸೊ ಪೇರೆಂಟ್ ಎಜು Education ಪ್ರೋಗ್ರಾಮ್ಸು ಏನಕ್ಕೆ ಇಂಪಾರ್ಟೆಂಟ್ ಅಂತ ಕೇಳಿದ್ದಾರೆ, ಏನಕ್ಕೋಸ್ಕರ ಇದನ್ನು ಮಾಡಬೇಕು ಅಂತ ಹೇಳಿ. ಸೊ ನೋಡಿ ಇಲ್ಲಿ ಆಯ್ಕೆಗಳು ಈ ರೀತಿ ಇದ್ದಾವೆ. ಆಯ್ಕೆ ಒಂದು, ಎರಡು, ಮೂರು, ನಾಲ್ಕು ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ? ಸೊ ಈ ಒಂದು ಪೋಷಕರ ಶಿಕ್ಷಣ ಅಥವಾ ಪೇರೆಂಟ್ Education ಕಾರ್ಯಕ್ರಮ ಮುಖ್ಯವಾಗಿ ನಮ್ಗೆ ಎಲ್ರಿಗೂ ಸಹ ಬೇಕು. ಯಾಕೆಂದ್ರೆ ಅವು ಮಕ್ಕಳ ಒಂದು ಬೆಳವಣಿಗೆ ಆಗಿರ್ಬೋದು, ಪರಿಣಾಮಕಾರಿ ಪೋಷಕತ್ವ ಆಗಿರ್ಬೋದು, ಸ್ಕಿಲ್ಸ್ ಆಗಿರ್ಬೋದು, ಮಕ್ಕಳ ಒಂದು ಮೆಂಟಲ್ ಹೆಲ್ತ್ ಆಗಿರ್ಬೋದು, ಶಾಲಾ ಮತ್ತು ಮನೆ ಸಹಯೋಗದ ಬಗ್ಗೆ ಪೋಷಕರಿಗೆ ಜ್ಞಾನ ಮತ್ತು ಕೌಶಲ್ಯಗಳು ಹಾಗೆ ಬೆಂಬಲವನ್ನು ಇದು ಒದಗಿಸುತ್ತಾ ಹೋಗುತ್ತೆ. ಇದು ಮಕ್ಕಳ ಒಟ್ಟಾರೆ ಯೋಗಕ್ಷೇಮ ಮತ್ತು ಶೈಕ್ಷಣಿಕ ಯಶಸ್ಸಿಗೆ ಇದು ಸಹಾಯವನ್ನು ಮಾಡುತ್ತೆ. ಹಾಗಾಗಿ ಆಯ್ಕೆ ಎರಡು ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಅಂತ ಹೇಳಿ ನಾವು ಇದನ್ನು ಕನ್ಸಿಡರ್ ಮಾಡ್ಬೋದು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.